ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಡಿಫ್ರೆಂಟ್ ಟೇಸ್ಟಲ್ಲಿ ಡಿಫ್ರೆಂಟ್ ವೆರೈಟಿಯಲ್ಲಿ ಒಂದು ಕಬಾಬ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾಲ್ಕು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ದೊಡ್ಡದಾಗಿರೋ ಸೈಜಲ್ಲಿ ಇರೋದು. ಎರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಚಕ್ಕೆ ಎರಡು ಇಂಚಷ್ಟು ತೊಗೊಂಡಿದ್ದೀನಿ, ಸೋಂಪು ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಲವಂಗ ಒಂದು ನಾಲ್ಕು ತೊಗೊಂಡಿದ್ದೀನಿ, ಕಸೂರಿ ಮೆಥಿ ಒಂದು ಎರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಒಂದು ಹದಿನೈದರಿಂದ ಇಪ್ಪತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲ ಗಟ್ಟಿ ಅವಲಕ್ಕಿ ಇಲ್ಲ ಕಡಲೆಪುರಿ, ಪೇಪರ್ ಅವಲಕ್ಕಿ ಯಾವುದಾದ್ರೂ ಹಾಕ್ಕೋಬೋದು. ಇದು ಆಪ್ಷನಲ್ಲು, ಇಲ್ಲದೇ ಇದ್ದರೆ ಅಕ್ಕಿ ಹಿಟ್ಟು ಸೇರಿಸ್ಕೋಬೋದು. ನಾನು ಪೇಪರ್ ಅವಲಕ್ಕಿ ಇದೆ ಅದು ಅದನ್ನು ಸೇರಿಸ್ಕೊಂಡಿದ್ದೆ. ಎಲ್ಲನೂ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನುಣ್ಣಗಿರಬೇಕು ಪೇಸ್ಟು. ಪೇಸ್ಟ್ ಆಗಿದೆ. ಈಗ ನಾನು ಚಿಕನು ಎರಡು ಕೆ ಜಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಚಿಕನನ್ನು ಚೆನ್ನಾಗಿ ತೊಳ್ಕೊಂಡು ಪಕ್ಕಕ್ಕಿಟ್ಟಿದ್ದೀನಿ. ಅದರಲ್ಲಿ ನೀರೆಲ್ಲ ಬಗ್ಸ್ಕೊಂಡಿಟ್ಟಿದ್ದೀನಿ. ಅದಕ್ಕೆ ಈ ಪೇಸ್ಟ್ ಇದೆಲ್ಲ ಬೆಳ್ಳುಳ್ಳಿ ಪೇಸ್ಟು ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಹಾಕಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡಿದ್ದೀನಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮೇಲೆ ಕೆಳಗಡೆ ಎಲ್ಲ ತಿರುಗಿಸ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದ್ರಿಂದನೇ ಇದು ಒಳ್ಳೆ ಟೇಸ್ಟ್ ಬರುವಂಥದ್ದು. ಸೊ ಇದು ನೋಡಿ ಎಲ್ಲ ಚೆನ್ನಾಗಿ ತಿರುಗಿಸಿ ಕಲಸಿ ಇಡ್ತಾಯಿದ್ದೀನಿ. ಯಾಕಂದರೆ ಇದು ನಾವು ಲಿಕ್ವಿಡಾಗಿ ಪೇಸ್ಟ್ ಮಾಡಿಲ್ಲ, ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ, ಎಲ್ಲ ಮಿಕ್ಸ್ ಆಗಬೇಕಲ್ಲ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀವಿ. ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ನಾದಲಿಕ್ಕೆ ಒಂದು ಅರ್ಧ ಗಂಟೆಯಷ್ಟು ಇಡಬೇಕು. ಅರ್ಧ ಒಂದು ಗಂಟೆ ಆದರೂ ಪರವಾಗಿಲ್ಲ. ನಾವು ಮಸಾಲೆ ಹಾಕಿ ಪಕ್ಕಕ್ಕಿಟ್ಟಾಗ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ರುಚಿನೂ ಬರುತ್ತೆ. ಸೊ ಅದರಿಂದ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಡ್ದೋಣ ಅಂತ. ಸೊ ನಾನು ಒಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀನಿ, ಆಗ್ತಾಯಿದೆ. ಇದು ಆ್ಯಕ್ಚುಲಿ ನಾವು ಮಾಡ್ತಾ ಇರೋದು ಬೆಳ್ಳುಳ್ಳಿ ಕಬಾಬ್ ಅಂತ. ಬೆಳ್ಳುಳ್ಳಿ ಕಬಾಬು ತಿನ್ನಲಿಕ್ಕೆ ಬಹಳ ರುಚಿಯಾಗಿರುತ್ತೆ, ಬಹಳ ಟೇಸ್ಟಾಗಿರುತ್ತೆ, ತುಂಬಾ ಟೇಸ್ಟಿ ಅಂಥದ್ದು, ಒಂದು ಡಿಫ್ರೆಂಟ್ ಸ್ಟೈಲಲ್ಲಿರುವಂತಹ ಒಂದು ಕಬಾಬ್ ಇದು. ಸೊ ಇದು ತಿನ್ನಲಿಕ್ಕೆ ಬಾಳೆ ಬಹಳ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಸ್ಪೆಷಲಾಗಿ ಒಂದು ಒಕೇಶನಲ್ಲಿ ಮಾಡಬೇಕು ರುಚಿಯಾಗಿ ಅಂತ ಹೇಳಿದ್ರೆ ಈ ಥರ ಒಂದು ಬೆಳ್ಳುಳ್ಳಿ ಕಬಾಬು ಮಾಡಿಕೊಂಡು ತಿನ್ನಿ. ಒಳ್ಳೆ ಕಲರ್ ಬರುತ್ತೆ ಇದು, ಒಳ್ಳೆ ವಾಸನೆ ಇರುತ್ತೆ, ಮತ್ತು ತುಂಬಾ ಒಂದು ಡಿಫ್ರೆಂಟ್ ಟೇಸ್ಟ್ ಆಗಿರೋದು. ನಾವು ಮಾಡುವ ಕೆಂಪು ಕಬಾಬ್ಗಿಂತ ಈ ಕಬಾಬು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಹಸಿರು ಕಲರಲ್ಲಿ ಇರುತ್ತೆ. ಸೊ ತುಂಬ ಟೇಸ್ಟಿಯಾದಂತಹ ಮನೇಲೇ ಸುಲಭದ ರೀತಿಯಲ್ಲಿ ಮಾಡ್ಕುವಂಥ ಒಂದು ಕಬಾಬ್ ಇದು. ಇದಕ್ಕೆ ನಾನು ಕಾರ್ನ್ಫ್ಲವರು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲವರು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಅಕ್ಕಿ ಸೇರಿಸ್ಕೊಳ್ತಾ ಇಲ್ಲ, ಮೈದಾನೂ ಸೇರಿಸ್ಕೊಳ್ತಾ ಇಲ್ಲ, ಬೇರೆ ಕಾರ್ನ್ಫ್ಲವರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಕಾರ್ನ್ಫ್ಲವರ್ ಆದರೂ ಹಾಕ್ಕೋಬೋದು, ಇಲ್ಲದೇ ಇದ್ದರೆ ಮೈದಾ ಆದರೂ ಹಾಕ್ಕೋಬೋದು. ನಾನು ಕಾರ್ನ್ಫ್ಲವರ್ ಇದನ್ನು ಸೇರಿಸ್ಕೊಂಡು ಒಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಸಿ ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ ಇದು, ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿ ಒಮ್ಮೆ ಇಟ್ಟರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಒಮ್ಮೆ ಮಾಡಿಕೊಂಡು ಎಲ್ಲರೂ ತಿಂದು ನೋಡಿ ಮತ್ತೆ ದಿನ ಇದನ್ನೇ ತಿನ್ನಬೇಕು ಅನಿಸುತ್ತೆ ನಿಮಗೆ. ಇದು ಮಿಕ್ಸ್ ಮಾಡಿ ಇದೇ ಒಂದು ದೊಡ್ಡ ಕೆಲಸ. ಸೊ ಅದನ್ನು ಮಿಕ್ಸ್ ಮಾಡಿಕೊಂಡು ಇಟ್ಟಾಗ ಒಳ್ಳೆಯ ರುಚಿನೂ ಬರುತ್ತೆ. ಮತ್ತು ಅದೇ ಮಿಕ್ಸಲ್ಲಿ ನಾವು ಎಷ್ಟು ಚೆನ್ನಾಗಿ ಅದನ್ನು ಎಲ್ಲನೂ ಮಸಾಲೆ ಅಂಟು ಥರ ನಾವು ಮಿಕ್ಸ್ ಕೊಡಬೇಕು. ಸೊ ಮಿಸ್ ಮಿಕ್ಸ್ ಕೊಟ್ಟ ಮೇಲೇ ಅದು ಒಳ್ಳೆ ರುಚಿಯಾಗಿ ಬರೋದು. ಸೊ ಈ ಥರ ಒಂದು ಕಬಾಬನ್ನು ನಾವು ಮನೆಯಲ್ಲೇ ಸುಲಭದ ರೀತಿಯಲ್ಲಿ ಮಾಡಿಕೊಂಡು ಫ್ರೆಂಡ್ಸು ರಿಲೇಟಿವ್ಸ್ಗೆ ತಿನ್ನಿಸ್ಬೋದು. ಮತ್ತು ನಾವು ಮಕ್ಕಳಿಗೆ ಎಂಜಾಯ್ ಮಾಡೋ ಥರ ತಿನ್ನಿಸ್ಬೋದು. ಹೊರಗಡೆ ಹೋಗಿ ಯಾಕೆ ನಾವು ದುಡ್ಡು ಖರ್ಚು ಮಾಡಿ ಅದು ಇದು ಎಣ್ಣೆಗಳಲ್ಲಿ ಮಾಡಿಕೊಂಡು ತಿನ್ನೋದು. ಸೊ ಮನೆಯಲ್ಲೇ ನಾವು ಬೇಗ ಬೇಗನೆ ಈ ಥರ ಒಂದು ಕಬಾಬು ಮನೇಲಿ ಮಾಡಿಕೊಂಡು ನಮ್ಮವ್ರಿಗೆ ನಾವು ತಿನ್ನಿಸ್ಬೋದು. ತುಂಬಾ ಚೆನ್ನಾಗಿದೆ. ಈ ಥರ ರೆಸಿಪಿಯನ್ನು ನೀವು ಕಲೀರಿ ಮತ್ತು ಮಕ್ಕಳು ಫ್ಯಾಮ್ಲಿಗೆ ಇಂಪ್ರೆಸ್ ಮಾಡಿ. ಮತ್ತು ಈ ಥರ ಒಂದು ಸ್ಪೆಷಲ್ ಕಬಾಬ್ ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ನಿ. ಮತ್ತು ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿ. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ, ಒಂದು ಎರಡು ಗಂಟೆ ಕಾಲ ನೆನೆ ನಾದಲಿಕ್ಕೆ ಬಿಡ್ತಾಯಿದ್ದೀನಿ. ಅಗಲವಾದ ಬಾಣಲೆ ತೊಗೊಂಡು ಅದಕ್ಕೆ ಎಣ್ಣೆ ಅರ್ಧ ಆಗುವಷ್ಟು ಎಣ್ಣೆ ಹಾಕ್ಕೋಬೇಕು. ಬಿಸಿ ಆಗಲಿಕ್ಕೆ ಬಿಡ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ನೋಡಿ ಒಳ್ಳೆ ಕಲರ್ ಇದೆ. ಈ ಕಬಾಬನ್ನು ಸ್ವಲ್ಪ ಸ್ವಲ್ಪವಾಗಿ ತೆಗೆದು ಬಿಡಿ ಬಿಡಿಯಾಗಿ ಹಾಕ್ಕೋಬೇಕು. ಇದಕ್ಕೆ ಮೊದಲಾಗಿ ನಾನು ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕರಿಬೇವು ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಕರಿಬೇವು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆ ಕಾಂಬಿನೇಷನು. ಸೊ ಅದರಿಂದ ಕರಿಬೇವು ಫಸ್ಟು ಫ್ರೈ ಮಾಡಿ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಅದೇ ಎಣ್ಣೆಯಲ್ಲಿ ಹಾಕಿರೋದು ಕರಿಬೇವನ್ನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಒಂದು ಒಮ್ಮೆನೇ ಹಾಕಿದ ತಕ್ಷಣವೇ ಇದು ಫ್ರೈ ಆಗಿಬಿಡ್ತು. ಸೊ ಅದನ್ನು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ ಅಂತೇಳಿ ಆಗಿದೆ. ಸೊ ಈಗ ಎಲ್ಲ ಕ ಕಬಾಬನ್ನು ಎಣ್ಣೆಯಲ್ಲಿ ಬಿಟ್ಟಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಕೊಡಬೇಕು. ಆಗ್ತಾಯಿದೆ. ಸ್ಟೌವು ಸಿಮ್ ಕಡಿಮೆ ಮಾಡಿಕೊಂಡು ನಿಧಾನವಾಗಿ ಕಬಾಬನ್ನು ಒಂದೊಂದು ಪೀಸೆ ಒಂದೊಂದು ಪೀಸ್ ತೆಗೆದು ಎಣ್ಣೆಯಲ್ಲಿ ಬಿಡಬೇಕು. ಯಾಕಂದರೆ ಕುದೀತಾ ಇದೆ ಎಣ್ಣೆ. ಸೊ ಹೀಗೆ ಹಾಕಿದ ತಕ್ಷಣವೇ ನಮ್ಮ ಕೈ ಮೇಲೆ ಎರಚೋ ಚಾನ್ಸಸ್ ಇರುತ್ತೆ. ಅದರಿಂದ ಸಿಮ್ ಮಾಡಿ ಸ್ಟೌವು ಒಂದೊಂದು ಪೀಸಾಗಿ ತೆಗೆದು ತೆಗೆದು ಬಿಡಬೇಕು. ನಿಮಗೆ ಪ್ರಾಕ್ಟೀಸ್ ಇಲ್ಲ ಅಂತ ಹೇಳಿದರೆ ಒಂದು ಸೌಟ್ ತಗೊಂಡು ಸೌಟಲ್ಲಿ ತೆಗೆದು ಒಂದೊಂದು ಪೀಸಾಗಿ ಬಿಟ್ಟರೆ ಸರಿ ಹೋಗುತ್ತೆ. ಯಾಕಂದರೆ ನಿಮಗೆ ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ತೆಗೆದು ತೆಗೆದು ಕೈಯಲ್ಲೇ ಹಾಕ್ತಾಯಿದ್ರೆ ಕೈ ಸುಟ್ಟೋಗುತ್ತೆ. ಸೇಫ್ಟಿ ಫಸ್ಟ್ ನೋಡ್ಕೊಳ್ಳಿ. ಮತ್ತು ಎಣ್ಣೆಯಲ್ಲಿ ಈ ಥರ ಎಣ್ಣೆ ಕುದೀತಾ ಇದ್ದಾಗ ಒಂದೊಂದೇ ಸೌಟಿಂದ ತೆಗೆದು ಹಾಕ್ಕೊಳ್ಳಿ. ಸೊ ಆವಾಗ ಸೇಫ್ ಆಗಿರ್ತೀರಿ. ಮತ್ತು ಈ ಮಸಾಲೆ ಕಲಸುವಾಗನೂ ಅಷ್ಟೇ, ಬೇರೆ ಕೈಯಿಂದ ಕಲಿಸ್ಬೇಡಿ. ಕವರ್ ಕೈಗೆ ಹಾಕ್ಕೊಂಡು ಇಲ್ಲ ಗ್ಲೌಸ್ ಏನಾದರೂ ಹಾಕ್ಕೊಂಡು ಈ ಮಸಾಲೆನೇ ಕಲಸಿ. ಯಾಕಂದರೆ ಬೇರೆ ಕೈಯಿಂದ ಕಲಿಸಿದಾಗ ಕೈಯೆಲ್ಲ ಉರಿ ಬರಲಿಕ್ಕಾಗುತ್ತೆ. ಸೊ ಅದರಿಂದ ಹಸಿಮೆಣ್ಸಿನ್ಕಾಯಿಂದ ರುಬ್ಬಿರೋದ್ರಿಂದ ಇದು ಕೈ ಉರಿ ಆಗುತ್ತೆ. ಹೀಗೆ ಎಲ್ಲನೂ ಬಾಣಲಿ ತುಂಬ ತುಂಬಿಸಿದ್ದೀವಿ. ಇದು ಮತ್ತೆ ಕಲಿಸ್ಬಾರ್ದು, ಚೆನ್ನಾಗಿ ಬಾಯ್ಲ್ ಆಗಲಿ. ಬಾಯ್ಲ್ ಆದಮೇಲೆ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಕಲಿಸ್ಕೋಬೋದು. ಜಾಸ್ತಿ ಕಲಸಂಗಿಲ್ಲ, ಒಂದು ಎರಡು ರೌಂಡು ಮಾಡಬೇಕಷ್ಟೆ. ಒಳ್ಳೆ ಕಲರಾಗಿ ಕ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ ನೋಡಿ. ರೆಡ್ ಕಲರಾಗಿ ಕಾಣಿಸ್ತಾ ಇದೆ, ಯೆಲ್ಲೋ ಕಲರಾಗಿ ಕಾಣಿಸ್ತಾ ಇದೆ ಮತ್ತು ಗ್ರೀನ್ ಕಲರಾಗಿ ಕಾಣಿಸ್ತಾ ಇದೆ. ಒಳ್ಳೆ ಕಲರ್ಫುಲ್ ಆಗಿರುವಂಥ ಒಂದು ಕಬಾಬ್ ಮನೇಲೇ ಮಾಡಿಬಿಟ್ವಿ. ಸೊ ನೀವು ನೋಡ್ಕೊಳ್ಳಿ. ನೋಡಿ, ಒಳ್ಳೆ ಚೇಂಜ್ ಆಗ್ತಾಯಿದೆ ಕಲರು. ಇದೇ ಥರ ಮತ್ತೊಮ್ಮೆ ತಿರುಗಿಸಿ, ಒಮ್ಮೆ ಹಾಕಿಬಿಟ್ಟು ಮತ್ತೊಮ್ಮೆ ತಿರುಗಿಸ್ಬೇಕು. ನೋಡಿ, ಆಗಿದೆ. ಸೊ ಈಗ ಈ ಕಬಾಬನ್ನೆಲ್ಲ ಒಂದು ಪಾತ್ರೆಗೆ ಇಳಿಸ್ಕೊಳ್ಳೋಣ. ಒಂದು ಅಗಲವಾದ ತಟ್ಟೆ ಇಲ್ಲ ಅಗಲವಾದ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಟು ಎಲ್ರಿಗೂ ಸರ್ವ್ ಮಾಡ್ಬೋದು. ಯಾಕಂದರೆ ಬೇ ಮಾಡಿದ ತಕ್ಷಣವೇ ಹಾಗೆ ತಟ್ಟೆಗೆ ಹಾಕ್ಕೊಂಬಂದು ತಿಂದ್ಬಿಟ್ರೆ ನಾಲಿಗೆ ಬಾಯೆಲ್ಲ ಸುಟ್ಟೋಗುತ್ತೆ. ಸೊ ನೋಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿದೆ. ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಆನ್ ಮಾಡಿ. ಸೋ ಮಚ್. ನಿಮ್ಮೆಲ್ರಿಗೂ ಇದು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.